ಸರ್, ನಾನ್ ದೊಡ್ಡಬಳ್ಳಾಪುರದಿಂದ ಭಾಗ್ಯಶ್ರೀ.
ದೊಡ್ಡ
ನಾನು T M four years ಆಯ್ತು ಕಲ್ತು. ಫೋರ್ ಇಯರ್ಸ್ ಇಂದ ಇದುವರೆಗೂ ನಮ್ಮನೆ ಆಗ್ಲಿ ನಮ್ಮ ಅಕ್ಕಪಕ್ಕ ಮನೆ, ಸೊ ಇವಾಗ ಬೇರೆಯವರು ಹುಡ್ಕೊಂಡ್ ಬರ್ತಿದಾರೆ. ಇದುವರೆಗೂ ನಾವು ಒಂದು ಮೆಡಿಸಿನ್ ಅಂತ ತಗೊಂಡಿಲ್ಲ, ಓಕೆನಾ? ಸೊ ಫಸ್ಟ್ ಏನ ತುಂಬಾ ಹೆದರಿಕೆ ಇತ್ತು ಸರ್. ಕಾಯಿಲೆ ಅಂತಂದ್ರೆ ಈಗ ಕೊರೋನಾ ಆದ್ಮೇಲೆ ಅಂತೂ ಸಿಕ್ಕಾಪಟ್ಟೆ ಹೆದರಿಕೆ ಇತ್ತು. ಈ ಕಾಯಿಲೆ ಅಂತಂದ್ರೆ ಭಯನೇ ಇಲ್ಲ ಸರ್, ಆ ತರ ಇದಾಗ್ತದೆ. ಜೊತೆಗೆ ಈಗ ಪೇಷಂಟ್ಸ್ ಎಲ್ಲ ಯಾವ ಕಾಯಿಲೆಗೆ ನಾವು ಮೆಡಿಸನ್ ಇಲ್ಲ ಅನ್ನಂಗಿಲ್ಲ ಸರ್, ಎಲ್ಲದಕ್ಕೂ ನಾವು ಟ್ರೀಟ್ ಮಾಡಿ ಕಳಿಸ್ತೀವಿ. ನೀವು ಹೇಳಿದ್ರಿ C K D patient, so ಅದಕ್ಕೂ ಟ್ರೀಟ್ ಮಾಡಿ ಕಳ್ಸಿದೀನಿ ಸರ್ ನಾನು. ಒಂದ್ ಲಿಪೋಮಾ ಇರ್ಬೋದು, ಬರೀ ಅದಕ್ಕೆ ಕಲರ್, ಇವಾಗ ನೀವು ಹೇಳ್ಕೊಟ್ಟಿರೋದು colortherapy, seedtherapy ಮತ್ತೆ T M ಪಾಯಿಂಟ್ಸ್, ಇಷ್ಟಲ್ಲೇ ಎಲ್ಲ ಇದಕ್ಕೂನು ಟ್ರೀಟ್ ಮಾಡ್ತಾ ಇದೀವಿ ಸರ್.
ಸೊ ಇಲ್ಲಿರೋ ಪ್ರತಿ ಸ್ಟೂಡೆಂಟ್ ನಿಮ್ಮ ಯಾರು T M ಇವಾಗ ಯಾರೆಲ್ಲ ಕಾಣ್ತಾ ಇದ್ದಾರೆ, ಸೊ it's very clear, ನಾವು we are not increasing your attitude, show off ಅಲ್ಲ. ನಿಮ್ ಒಳಗಡೆ ಒಬ್ಬ ಇರ್ತಾನೆ, ಅವನಿಗೆ ತುಂಬಾ ಶಕ್ತಿ ಇರುತ್ತೆ, ಅವನ್ನ ನೀವು ಎದ್ದಾಳಿಸ್ಬೇಕು. ಸೊ ಅದು ನಿಮ್ ಟಿ ಎಂ ಅಲ್ಲಿ ಮಾಡುತ್ತೆ.
ಇಲ್ಲ ಸರ್, ಇವತ್ತು ಇವತ್ತು ಎಷ್ಟೋ ಜನ ನಮ್ ಕ್ಲಿನಿಕ್ ರಶ್ ನೋಡಿ ಎಷ್ಟೋ ಜನ ನಾ ಜಾಯ್ನ್ ಆಗ್ತೀನಿ ನಾ ಜಾಯ್ನ್ ಆಗ್ತೀನಿ ಅಂತ ಕೋರ್ಸಿಗೆ ನಂಬರ್ಸ್ ತಗೊಂಡು ಹೋಗ್ತಿದ್ದಾರೆ ಸರ್.